ಕನ್ನಡದಲ್ಲಿ Biggboss season 1ರ ಸ್ಪರ್ಧಿಯಾಗಿ Biggboss ಮನೆಗೆ ಎಂಟ್ರಿ ಕೊಟ್ಟಿದ್ದ ಸಂಜನಾ ಗರ್ಲಾನಿ ಅವರು ಈಗ ಮತ್ತೆ Biggboss ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, 2005ರಲ್ಲಿ ತೆಲುಗಿನ ಸೊಗಡು ಎನ್ನುವ ಸಿನಿಮಾದ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟಿದ್ದ ಸಂಜನಾ ಗರ್ಲಾನಿ ಅವರು ನಂತರ ಕನ್ನಡದಲ್ಲಿ ಗಂಡ ಹೆಂಡತಿ, ಜಾಕ್ಪಾಟ್, ಆಟೋಗ್ರಾಫ್ ಪ್ಲೀಸ್, ಅರ್ಜುನ್, ವಾರಸುದಾರ, ಮಸ್ತ್ ಮಜಾ ಮಾಡಿ ಇನ್ನು ಮುಂತಾದ ಸಿನಿಮಾಗಳಲ್ಲೂ ನಟಿಸಿರುತ್ತಾರೆ. ಹೌದು, ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಲ್ಲೂ ಸಹ ನಟಿಸಿರುವ ಸಂಜನಾ ಗರ್ಲಾನಿ ಅವರು ಈಗ ತಮ್ಮ 4 ವರ್ಷದ ಹಾಗೂ 5 ತಿಂಗಳ ಮಗಳನ್ನ ಬಿಟ್ಟು ಈಗ Biggboss ಗೆ ಎಂಟ್ರಿ ಕೊಟ್ಟಿರುವುದು ಒಂದು ರೀತಿಯಲ್ಲಿ ಶಾಕಿಂಗ್ ವಿಷಯ ಅಂತಾನೆ ಹೇಳ್ಬೋದಾಗಿರುತ್ತೆ. ಹೌದು, ಸಂಜನಾ ಗರ್ಲಾನಿ ಅವರು ಬೆಂಗಳೂರು ಮೂಲದ ಸರ್ಜನ್ ಆಗಿರುವ ಅಜೀಜ್ ಪಾಷಾ ಅವರನ್ನ ಮದುವೆಯಾಗಿದ್ದು, ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿರುತ್ತಾರೆ. ಇನ್ನು ಇವರಿಬ್ಬರಿಗೆ ಅಲಾರಿಕ್ ಪಾಷಾ ಎನ್ನುವ 4 ವರ್ಷದ ಮಗ ಹಾಗೂ ಅಜ್ನಾ ಪಾಷಾ ಎನ್ನುವ 5 ತಿಂಗಳ ಮಗಳು ಇರುತ್ತಾಳೆ. ಹೌದು, ಸಂಜನಾ ಗರ್ಲಾನಿ ಅವರು ಈಗ ತಮ್ಮ 5 ತಿಂಗಳ ಮಗುವನ್ನ ಬಿಟ್ಟು ತೆಲುಗಿನ Biggboss ಸೀಸನ್ 9ಕ್ಕೆ ಎಂಟ್ರಿ ಕೊಟ್ಟಿರುವುದು ಎಲ್ಲರಿಗೂ ಶಾಕ್ ನೀಡಿದೆ. ಹೌದು, ಸಂಜನಾ ಗರ್ಲಾನಿ ಅವರ ಮಗಳಿಗೆ ಕೇವಲ 5 ತಿಂಗಳಾಗಿದ್ದು, ಈ ಸಮಯದಲ್ಲಿ ಮಗುವಿಗೆ ತಾಯಿಯ ಅವಶ್ಯಕತೆ ಹೆಚ್ಚಿರುತ್ತದೆ. ಆದರೆ ಈ ಸಮಯದಲ್ಲಿ ಸಂಜನಾ ಗರ್ಲಾನಿ ಅವರು ತಮ್ಮ 5 ತಿಂಗಳ ಮಗುವನ್ನ ಬಿಟ್ಟು Biggboss ಗೆ ಎಂಟ್ರಿ ಕೊಟ್ಟಿರುವುದು ಒಂಥರ ಶಾಕಿಂಗ್ ವಿಷಯನೇ ಅಂತ ಹೇಳ್ಬೋದಾಗಿರುತ್ತೆ. ಆದ್ರಿಂದ ಸಂಜನಾ ಗರ್ಲಾನಿ ಅವರು Biggboss ಮನೆಯೊಳಗೆ ಎಷ್ಟು ದಿನಗಳು ಇರ್ತಾರೆ, ಹಾಗೆ ಸಂಜನಾ ಗರ್ಲಾನಿ ಅವರು ತಮ್ಮ 5 ತಿಂಗಳ ಮಗುವನ್ನ ಬಿಟ್ಟು Biggboss ಗೆ ಎಂಟ್ರಿ ಕೊಟ್ಟಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೇನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.